ಅಥಣಿ ಪಟ್ಟಣದಲ್ಲಿ ಮಿನಿ ಲಾಲ್ಬಾಗ್ ಗಾರ್ಡನ್ ಎಂದೇ ಹೆಸರಾಗಿರುವ ಗಾರ್ಡನ್ನಲ್ಲಿ ದಿನನಿತ್ಯ ಲಾಲ್ ಬಡಕ್ ದಿಲ್ ಧಡಕ್ ನಡೀತಾ ಇದೆ ಅಂತೆ. ಇದು ಅಥಣಿ ಪುರಸಭೆಯ ಅಧಿಕಾರಿಗಳ ನಿರ್ಲಕ್ಷ್ಯದ ಕರ್ಮಕಾಂಡ ಮೂರರ ಮುಂದುವರಿದ ಭಾಗವಾಗಿದೆ. ಅಥಣಿ ಪಟ್ಟಣದ ಸಿದ್ದೇಶ್ವರ ದೇವಸ್ಥಾನಕ್ಕೆ ಗ್ರಾಮದ ಮಧ್ಯಭಾಗದಲ್ಲಿ ಇರುವ ಸಾರ್ವಜನಿಕರು ಮಿನಿ ಲಾಲ್ಬಾಗ್ನತ್ತ ನೋಡುತ್ತಲೇ ದೇವಸ್ಥಾನಕ್ಕೆ ದೇವರ ದರ್ಶನಕ್ಕೆ ಹೋಗುವಂತಾಗಿದೆ. ಅದರ ಪಕ್ಕದಲ್ಲೇ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಅಂಗನವಾಡಿ ಕೂಡ ಇದ್ದು ಅಲ್ಲಿ ದಿನನಿತ್ಯ ಐವತ್ತು ಪುಟ್ಟ ಪುಟಾಣಿಗಳು ಬರ್ತಾರೆ. ಆದರೆ ಮಿನಿ ಲಾಲ್ಬಾಗ್ ಗಾರ್ಡನ್ ವಾತಾವರಣದಲ್ಲಿ ಸಾಕಷ್ಟು ಹಾವುಗಳ ಆವಾಸ ಸ್ಥಾನವಾಗಿದ್ದು ಇದರಿಂದ ಮಕ್ಕಳು ಭಯಭೀತರಾಗಿದ್ದಾರೆ. ಅದೇ ರೀತಿ ಪಾರ್ಕ್ ಪಕ್ಕದಲ್ಲೇ ಸರ್ಕಾರಿ I T I ಕಾಲೇಜಿದ್ದು ಅಲ್ಲಿ ಬರುವ ವಿದ್ಯಾರ್ಥಿಗಳು ಅಲ್ಲಿ ಬಿದ್ದಿರುವ ಸಿಗರೇಟ್, ಗುಟುಕ, ಸರಾಯಿಗಳ ಪಾಕೆಟ್ ನೋಡಿ ದುಶ್ಚಟಗಳಿಗೆ ಬಲಿಯಾಗುವ ಸಾಧ್ಯತೆ ಕೂಡ ಇರುತ್ತೆ. ಈ ವಿಷಯವನ್ನ ಅಥಣಿಯ ಪುರಸಭೆ ಮುಖ್ಯಾಧಿಕಾರಿ ಅಶೋಕ ಗುಡಿಮನಿಯವರ ಗಮನಕ್ಕೆ ತರುವುದಕ್ಕಾಗಿ ಈ ಹಿಂದೆಯೂ ಸುದ್ದಿಯನ್ನ ಪ್ರಸಾರ ಮಾಡಿದ್ರೂ ಕೂಡ ಗೊತ್ತಿದ್ದು ಗೊತ್ತಿಲ್ಲದವರಂತೆ ಕೂತಿರ್ತಾರೆ. ಸದ್ಯದ ಪರಿಸ್ಥಿತಿ ಇಂತಹ ನಶೆಬುರ್ಖ ಅಧಿಕಾರಿಗೆ ಏನ್ ಹೇಳುವುದು ಅನ್ನುವಂತಾಗಿದೆ. ಅಥಣಿ ಪಟ್ಟಣದಲ್ಲಿ ಹೀಗೆ ಆಗದಷ್ಟು ಅವ್ಯವಸ್ಥೆ ಹಾಗೂ ಬಗೆದಷ್ಟು ಹಗರಣಗಳು ಕಂಡು ಬರ್ತಾ ಇವೆ. ಅದೇ ರೀತಿ ಅಥಣಿ ಪುರಸಭೆಯಲ್ಲಿ ಹೊತ್ತಿ ಉರಿತಾ ಇರುವ ಬೆಂಕಿಗೆ ನೀರು ಹಾಕುವವರು ಯಾರು ಅನ್ನುವಂತಾಗಿದ್ದು, ದಿನನಿತ್ಯವೂ ಪುರಸಭೆಯ ಕರ್ಮಕಾಂಡಗಳನ್ನು ಸಾಮಾಜಿಕ ಜಾಲತಾಣ ಮತ್ತು ನ್ಯಾಷನಲ್ ಪತ್ರಿಕೆಗಳಲ್ಲಿ ಪ್ರಸಾರ ಮಾಡಿದರೂ ಕೂಡ ಸ್ಥಳೀಯ ಶಾಸಕರು ಈ ಬಗ್ಗೆ ಗಮನ ಹರಿಸುತ್ತಿಲ್ಲವೋ ಅಥವಾ ಇನ್ನೂ ಈ ಅಧಿಕಾರಿಯ ಕರ್ಮಕಾಂಡಗಳು ಅವರ ಗಮನಕ್ಕೆ ಬಂದಿಲ್ಲವೋ ಅನ್ನುವುದು ಸಾರ್ವಜನಿಕರ ಪ್ರಶ್ನೆ ಆಗಿದೆ. ಆದಷ್ಟು ಬೇಗ ಈ ಅಧಿಕಾರಿಯನ್ನ ಅಥಣಿಯಿಂದ ಎತ್ತಂಗಡಿ ಮಾಡಲಿ ಅನ್ನುವುದು ನೊಂದ ಜನರ ಅಭಿಪ್ರಾಯವಾಗಿದೆ. ಇಲ್ಲವಾದರೆ ಅಥಣಿ ಪುರಸಭೆಯಲ್ಲಿ ಯಾರದೋ ತಪ್ಪಿಗೆ ಮತ್ಯಾರೋ ಬಲಿಯಾಗಬೇಕಾದ ಪರಿಸ್ಥಿತಿ ಎದುರಾಗುವ ಮಾತುಗಳು ಕೇಳಿ ಬರ್ತಾ ಇದ್ದು, ರಾಜ್ಯ ಸರ್ಕಾರದ ನಾಗರಿಕ ಸೌಲಭ್ಯ ನಿರ್ಮಾಣಕ್ಕೆ ಅನುದಾನ ಕೊಟ್ಟರೂ ಕೂಡ ಪುರಸಭೆ ಮುಖ್ಯಾಧಿಕಾರಿಯ ದಿವ್ಯ ನಿರ್ಲಕ್ಷ್ಯದಿಂದ ಇವರು ನಿರ್ಮಿಸಿದ ಮಿನಿ ಲಾಲ್ಬಾಗ್ ಎಂದೇ ಕರೆಸಿಕೊಳ್ಳುವ ಪಾರ್ಕ್ ದೆವ್ವದ ಮನೆಯಂತೆ ಕಾಣ್ತಾ ಇದೆ. ಅರಣ್ಯ ಇಲಾಖೆಯವರು ಕೂಡ ಇಲ್ಲಿ ಸಸಿಗಳನ್ನು ನೆಟ್ಟು ಪೋಷಿಸದೆ ನಿರ್ಲಕ್ಷ್ಯ ತೋರಿಸ್ತಾ ಇದ್ದು, ದಿನನಿತ್ಯ ರಾತ್ರಿಯ ಈ ಪಾರ್ಕ್ನಲ್ಲಿ ವೇಳೆ ಏ ಬುಲ್ ಬುಲ್ ನಡೀತಾ ಇದೆ ಅಂತ ಸುತ್ತಮುತ್ತಲಿನ ಜನರು ಮಾತನಾಡಿಕೊಳ್ತಿದ್ದಾರೆ. ಇನ್ನು ಈ ಪಾರ್ಕ್ ಪಕ್ಕದಲ್ಲಿರುವ ಗ್ರಂಥಾಲಯಕ್ಕೂ ಕೂಡ ಗರ ಬಡಿದಂತಾಗಿದ್ದು, ಅದೇ ರಸ್ತೆಯಲ್ಲಿ Jal Jeevan mission twenty four into seven ಕುಡಿಯುವ ನೀರಿನ ಕಾಮಗಾರಿ ನಡೀತಾ ಇದ್ದು, ಇಲ್ಲಿಯೇ ಸಂಚರಿಸುವ ಅಧಿಕಾರಿಗಳಿಗೆ ಈ ವಿಷಯ ಗೊತ್ತಿದ್ದು ಗೊತ್ತಿಲ್ಲದಂತಾಗಿದ್ದು, ಹೀಗೆಯೇ ಮುಂದುವರೆದರೆ ಅಥಣಿ ಪಟ್ಟಣದ ಜನರ ಆಕ್ರೋಶದ ಏಟುಗಳು ಬೀಳುವ ಸಾಧ್ಯತೆಯನ್ನ ಅಲ್ಲಗಳೆಯುವಂತಿಲ್ಲ. ಸಾರ್ವಜನಿಕರ ಧರ್ಮದ ಏಟುಗಳು ಬೀಳುವ ಮುನ್ನ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಲಿ ಅನ್ನುವುದು ಸಾರ್ವಜನಿಕರ ಆಶಯವಾಗಿದೆ. ವರದಿ Mahendra N Rajangale, A T News Kannada, Athani.